ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಸದ್ದು ರಾಜಕೀಯ ಪಡಸಾಲೆಯಲ್ಲಿ ದಟ್ಟವಾಗಿ ಹರಿದಾಡ್ತಾ ಇದೆ. siddaramaiah ಸಿಎಂ ಹುದ್ದೆಯಿಂದ ಇಳಿತಾರಾ? dk shivakumar ಸಿಎಂ ಕನಸು ನನಸಾಗೇ ಬಿಡ್ತಾ? ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿಯಾಗಿ ಬಿಡ್ತಾರಾ ಎಂಬ ಹಲವು ಪ್ರಶ್ನೆಗಳಿಗೆ ಇದೇ ತಿಂಗಳಲ್ಲಿ ಉತ್ತರ ಸಿಗುತ್ತಾ ಎಂಬ ಕಾತುರ ಹೆಚ್ಚಾಗಿದೆ. ಇದರ ನಡುವೆ ಡಿಕೆಶಿ ಅಚ್ಚರಿ ಸುಳಿವು ಕೊಟ್ಟಿದ್ದಾರೆ.
ಕೈ ಕ್ರಾಂತಿಗೆ ಕೌಂಟ್ ಡೌನ್, ಡಿಕೆಶಿ ಕೊಟ್ರ ಸುಳಿವು. ಒಪ್ಪಂದದ ಪ್ರಕಾರವೇ ಆಗುತ್ತಾ ಪವರ್ ಶೇರಿಂಗ್? ನವೆಂಬರ್ 21ಕ್ಕೆ ನನಸಾಗುತ್ತಾ ಕನಕಪುರ ಬಂಡೆ ಕನಸು?
ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
2023ರಲ್ಲಿ ಸಿಎಂ ಆಗಲೇಬೇಕು ಅಂತ ಕನಸು ಕಟ್ಟಿಕೊಂಡು dk shivakumar ಪಕ್ಷ ಸಂಘಟನೆ ಮಾಡಿ 136 ಸ್ಥಾನ ಗೆಲ್ಲೋ ರೀತಿ ತಂತ್ರಗಾರಿಕೆ ಮಾಡಿ ಯಶಸ್ವಿಯಾದರು. ಆದರೂ ಶಾಸಕರು siddaramaiah ಪರವಾಗಿ ನಿಂತಿದ್ದರಿಂದ ಡಿಕೆಶಿ ಡಿಸಿಎಂ ಆಗಬೇಕಾಯಿತು. ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ ಎನ್ನಲಾದ ಮಾತುಕತೆ ಡಿಕೆಶಿ ಸಿಎಂ ಆಸೆ ಜೀವಂತವಾಗಿಟ್ಟಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ dk shivakumar, ಇದು ನಮ್ಮ ನಡುವೆ ನಡೆದ ಮಾತುಕತೆ ಅಂತ ಹೇಳಿದ್ದಾರೆ. ನವೆಂಬರ್ ತಿಂಗಳಲ್ಲಿ ನನಗೆ ಅಧಿಕಾರ ಸಿಗುತ್ತೆ. 2023ರಲ್ಲಿ ನಡೆದ ಮಾತುಕತೆ ನನಗೂ ಮತ್ತು siddaramaiah ಗೆ ಮಾತ್ರ ಗೊತ್ತು, ಬೇರೆಯವರು ಮಾತನಾಡುವುದೆಲ್ಲ ನಗಣ್ಯ ಎಂದು ಹೇಳುವ ಮೂಲಕ ನವೆಂಬರ್ ಕ್ರಾಂತಿಯ ಸುಳಿವು ನೀಡಿದ್ದಾರೆ. ಸಿದ್ದು ಡಿಕೆಶಿ ನಡುವೆ ತಾರಕಕ್ಕೇರಿದ ಕುರ್ಚಿ ಕದನ. ಡಿಸಿಎಂ ಬೆನ್ನಿಗೆ ನಿಂತು ಹಿರಿಯ ಸಚಿವರ ಬ್ಯಾಟಿಂಗ್. dk shivakumar ಪಕ್ಷನಿಷ್ಠ, ಹೈಕಮಾಂಡ್ಗೆ ನಿಷ್ಠಾವಂತರಾಗಿರುವುದು ಬಹಿರಂಗವಾಗಿಯೇ ಗೊತ್ತಿರೋ ವಿಚಾರ. ಹೀಗಾಗಿಯೇ ಹಲವು ಸಂಸ್ಥೆಗಳ ಕೆಂಗಣ್ಣಿಗೆ ಗುರಿಯಾಗಿ ದೆಹಲಿಯಲ್ಲಿ ಜೈಲಿಗೆ ಹೋಗುವ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಆದರೂ ಅವರ ಪಕ್ಷದ ನಿಷ್ಠೆ ವಿಚಾರದಲ್ಲಿ ಕಾಂಪ್ರೋ ಆಗೇ ಇಲ್ಲ. ಇದು ಹಿರಿಯ ಸಚಿವರ ಅಸಮಾಧಾನಕ್ಕೆ ಕಾರಣವಾಗಿದ್ದು, ಹೈಕಮಾಂಡ್ ಮುಂದೆ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಲು ಕಾರಣವಾಗಿದೆ. ಪಕ್ಷಕ್ಕಾಗಿ ಡಿಕೆಶಿ ಎಲ್ಲವನ್ನ ಮಾಡಿದ್ದಾರೆ, siddaramaiah ಮನವೊಲಿಸಿ ಅವಕಾಶ ಕೊಡಿ ಎಂದಿದ್ದಾರೆ. ಅಧಿಕಾರ ಇರೋದು ಹೈಕಮಾಂಡ್ಗೆ. ಸಿಎಂ, ಡಿಸಿಎಂ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಕೂತು ಅಂತಿಮ ಮಾಡ್ತಾರೆ. ಅದು ಬಿಟ್ಟು ನಮ್ಮ ಜೊತೆ ಚರ್ಚೆ ಮಾಡಲ್ಲ ಅಂತ ಸಚಿವ ಎಂಬಿ ಪಾಟೀಲ್ ಹೇಳಿದ್ರೆ, ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ ಅಂತ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ.
ನೋಡಿ, ಸಂಪುಟ ವಿಸ್ತರಣೆ, ಸ್ಥಾನ ಮಾನ ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ನಿರ್ಧಾರ ಮಾಡ್ತಾರೆ. ಮತ್ತು ಸಂಪುಟ ವಿಸ್ತರಣೆ ಅದೆಲ್ಲನೂ ಕೂಡ ಮುಖ್ಯಮಂತ್ರಿಗಳಾದ siddaramaiah ನವರು, ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು, ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ. ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ, ಕಾಲ ಕಾಲಕ್ಕೂ ನಿರ್ಣಯ ಆಗ್ತದೆ.
ಸಾರ್ವಜನಿಕ ಕೆಲವರು ಚರ್ಚೆ ಮಾಡಿದ ಕೂಡಲೇ ಬದಲಾವಣೆ ಆಗ್ತದಾ?
ಬದಲಾವಣೆ ನಮ್ಮ ಪಕ್ಷ ಅಧಿಕಾರದಲ್ಲಿದೆ, ಜನ ಆದೇಶ ಕೊಟ್ಟುಬಿಟ್ಟು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ನಮ್ಮ ಶಾಸಕರು ಹೈಕಮಾಂಡ್ ಅವರು ಒಪ್ಪಿ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಆ ಮುಖ್ಯಮಂತ್ರಿಗೆ ಖಾಲಿ ಇಲ್ಲಲ್ಲ, ಅದು ಆ ಖಾಲಿ ಇದೆಯಾ? ಖಾಲಿ ಇರುವಾಗ ಅದರ ವಿಚಾರ ಚರ್ಚೆ ಆಗಬೇಕು. ಈಗ ಮುಖ್ಯಮಂತ್ರಿ ಕುರ್ಚಿ ಕಾರ್ಚಿ ಇಲ್ಲ, ಯಾರು ಮಾಡ್ತಾ ಇಲ್ಲ ನೋಡಿ.
ಒಂದು ನೀವು ಅಲ್ಲ, ನಿಮ್ಮದೇ ಪಕ್ಷದ ನಾಯಕರು ಫುಲ್ ಸ್ಟಾಪ್ ಯಾವಾಗ ಅಂತ
ನಮ್ಮ ಹೈಕಮಾಂಡ್ ಅವರು ನನ್ನನ್ನು ಸೇರಿಸಿ ಎಲ್ಲರಿಗೂ ಹೇಳಿದ್ದಾರೆ, ಇದ್ರ ವಿಚಾರದಲ್ಲಿ ಯಾರು ಚರ್ಚೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಅಂತೂ ಇಲ್ಲಿ ತನಕ ಇಲ್ಲಿ ಚರ್ಚೆ ಮಾಡಲಿಲ್ಲ. ಇನ್ನು ಇವತ್ತು ಸಮೇತ ಅದರ ವಿಚಾರ ಚರ್ಚೆ ಮಾಡಲಿಕ್ಕೆ ಸಿದ್ಧನಾಗಿಲ್ಲ.
ಯಾವತ್ತು ಹೇಳಿದ್ರು ಅಂದ್ರೆ ಹೈಕಮಾಂಡ್.
ಒಟ್ಟಾರೆ ನವೆಂಬರ್ ತಿಂಗಳು ಆರಂಭವಾಗಿದೆ. ಇನ್ನು 20 ದಿನಗಳಲ್ಲಿ ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ, ಡಿಕೆಶಿಗೆ ಲಕ್ ಒಲಿಯುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. Maruti Pagoda, political bureau, Guarantee News.